ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಿನ ಅನುಗ್ರಹ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹೇಳಿ ಗುರುವಿನಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಮತ್ತೊಮ್ಮೆ Cook with sai keerthi ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಸಕಾರಾತ್ಮಕ ವಿಚಾರಗಳ ಚರ್ಚೆಯೊಂದಿಗೆ ನೆಲನೆಲ್ಲಿಯ ಕಷಾಯ ಹಾಗೂ basele sopina sambar ಮತ್ತು ಸುವರ್ಣಗಡ್ಡೆಯ ಕಬಾಬ್ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯನ ಜೀವನ ಅಂದಮೇಲೆ ಸಮಸ್ಯೆಗಳ ಸುಳಿಗೆ ಸಿಕ್ಕಾಕೊಂಡೇ ಇರುತ್ತೆ. ಕೆಲವರಿಗೆ ಹಣದ ಸಮಸ್ಯೆ, ಕೆಲವರಿಗೆ ಹಣದ ಸಮಸ್ಯೆ ಆದರೆ ಕೆಲವರಿಗೆ ಅನಾರೋಗ್ಯದ ಸಮಸ್ಯೆ, ಇನ್ನು ಕೆಲವರಿಗೆ ಮಕ್ಕಳಾಗಿಲ್ಲ ಅನ್ನೋ ಸಮಸ್ಯೆ. ಒಂದಲ್ಲ ಒಂದು ರೀತಿಯಲ್ಲಿ ಕರ್ಮಕ್ಕನುಸಾರವಾಗಿ ಕೆಲವು ಸಮಸ್ಯೆಗಳನ್ನು ಇಟ್ಟೆ ಮನುಷ್ಯನ ಜನ್ಮವನ್ನು ಸೃಷ್ಟಿ ಮಾಡಿರ್ತಾನೆ ಸ್ನೇಹಿತರೆ. ಹಾಗಾಗಿ ನಾವು ಕರ್ಮಕ್ಕನುಸಾರವಾಗಿ ನಮಗೆ ಏನು ಸಿಗುತ್ತೋ ಜೀವನದಲ್ಲಿ ಅದನ್ನು ನಾವು ಭೋಗಿಸುವುದೇ ನಮ್ಮ ಪ್ರಾರಬ್ಧ ಕರ್ಮ ಆಗಿರುತ್ತೆ, ನಿಜ, ಇಲ್ಲ ಅಂತಲ್ಲ. ಆದರೆ ಆ ಕರ್ಮವನ್ನು ಸಹ ನಾವು ಒಳ್ಳೆಯ ಕರ್ಮಗಳ ಮೂಲಕ ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ನಾವು ಕಡಿಮೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಅಂದ್ರೆ ನಮ್ಮ ಹಣೆ ಬರದಲ್ಲಿ ಇದ್ದದ್ದೇ ಆಗುತ್ತೆ ಅಂತ ಹೇಳಿ ನಾವು ಒಪ್ಕೊಂಡ್ರೆ ಖಂಡಿತ ಅದನ್ನೇ ನಾವು ಅನುಭವಿಸ್ಬೋದು. ನಾವು ಒಳ್ಳೆಯ ಕರ್ಮಗಳನ್ನು, ಒಳ್ಳೆಯ ಉದ್ದೇಶಗಳನ್ನು, ಒಳ್ಳೆಯ ವಿಚಾರಗಳನ್ನು, ಯಾರಿಗೂ ಸಹ ಕೆಟ್ಟದನ್ನು ಬಯಸದೆ, ಯಾರಿಗೂ ಸಹ ಕೆಟ್ಟದನ್ನು ಮಾಡದೆ ಒಳ್ಳೆಯ ದಾರಿಯಲ್ಲಿ ನಾವು ಸಾಕ್ತಾ ಇದ್ದೀವಿ. ಈ ಕರ್ಮ ಭಗವಂತನಿಗೆ ಇಷ್ಟ ಆಯಿತು ಅಂದರೆ ಖಂಡಿತ ನಮ್ಮ ಹಣೆಯ ಬರಹ ಕೂಡ ಬದಲಾಗ್ಬೋದು ಸ್ನೇಹಿತರೆ. ಇದೇ ಸೃಷ್ಟಿಯ ನಿಯಮವಾಗಿದೆ ಸ್ನೇಹಿತರೆ. ಶಾಲೆ ರಜಾ ಇದ್ದಾಗಲೆಲ್ಲ ನಾನು ಮಗಳ ಕೈಯಲ್ಲೇ ಪೂಜೆ ಮಾಡಿಸೋದು ಸ್ನೇಹಿತರೆ. ಅವಳಿಗೂ ಕೂಡ ಪೂಜೆಯನ್ನ ಹೇಗೆ ಮಾಡಬೇಕು, ಯಾವ ರೀತಿ ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡಬೇಕು ಅಂತ ಹೇಳಿ ಆಧ್ಯಾತ್ಮಿಕ ಪಯಣದತ್ತ ಅವಳ ಗಮನವನ್ನ ಹರಿಸುವ ಕರ್ತವ್ಯ ನಮ್ಮ ತಂದೆ ತಾಯಿದ್ದಾಗೇ ಇರುತ್ತಲ್ವ ಸ್ನೇಹಿತರೆ. ವಾರದಲ್ಲಿ ಒಂದೆರಡು ಬಾರಿ ಆದ್ರೂ ನಾವು ಪೂಜೆ ಮಾಡಿಸಿ ಮಂತ್ರ ಹೇಳಿಸುವ ಅಭ್ಯಾಸವನ್ನ ನಾವು ಇಟ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನಾನು ನಾಲ್ಕು ಗಂಟೆಗೆ ಏಳೋ ಅಭ್ಯಾಸ ನನಗಿದೆ ಸ್ನೇಹಿತರೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ನನ್ನ ನಿತ್ಯ ಕರ್ಮವನ್ನು ಮುಗಿಸ್ಕೊಂಡು ಮುಗಿಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಕಸ ಗುಡಿಸಿ ಸಿ ನೆಲ ಒರೆಸ್ಕೊಂಡು ಮೊದಲು ನಾನು ಪೂಜೆ ಮಾಡಿಬಿಡ್ತೀನಿ. ಆಮೇಲೆ ಐದು ಹತ್ತು ನಿಮಿಷಗಳ ಧ್ಯಾನವನ್ನು ಮಾಡಿ ಸಾಯಿ ಸಚ್ಚರಿತ್ರೆಯ ಪಾರಾಯಣ ಹಾಗೆ ಭಗವದ್ಗೀತೆಯ ಪಾರಾಯಣವನ್ನು ಮಾಡಿ ಹಾಗೆ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡಿ ಅಷ್ಟೊತ್ತಿಗಾಗಲೇ ಒಂದು ಆರೂವರೆ ಆಗಿರುತ್ತೆ. ಅಷ್ಟೊತ್ತಿಗೆ ನಾನು ಕಷಾಯವನ್ನು ಮಾಡ್ತೀನಿ. ದಿನನಿತ್ಯ ನನಗೆ ಬೆಳಗ್ಗೆ ಎದ್ದು ಕಷಾಯ ಕುಡಿಯುವ ಅಭ್ಯಾಸ ಇದೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ನಾವು ಕಷಾಯ ಕುಡಿತೀವಿ. ದಿನನಿತ್ಯ ಒಂದೇ ಥರ ಕಷಾಯ ಕುಡಿತೀವಿ ಅಂತ ಇಲ್ಲ ಸ್ನೇಹಿತರೆ. ನಮ್ಮ ದಿನನಿತ್ಯ ನಾವು ಬೇರೆ ಬೇರೆ ರೀತಿಯ ಗಿಡಮೂಲಿಕೆಗಳ ಕಷಾಯವನ್ನು ಕುಡಿತೀವಿ ಸ್ನೇಹಿತರೆ. ಪ್ರತಿಯೊಂದು ಗಿಡಮೂಲಿಕೆಗಳನ್ನು ನಾನು ನಮ್ಮ ಮನೆಯ ಹಿಂದ್ಗಡೆ ಕೈತೋಟದಲ್ಲೇ ಬೆಳೆಸ್ಕೊಂಡಿದ್ದೀನಿ. ಹಾಗಾಗಿ ದಿನನಿತ್ಯ ಅವನ್ನ ಫ್ರೆಶ್ ಆಗಿ ಕಿತ್ಕೊಂಡು ಬಂದು ಕಷಾಯವನ್ನು ಮಾಡಿ ಕುಡಿಯೋ ಅಭ್ಯಾಸವನ್ನು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ನಾನು ಮಾಡ್ತಾ ಇರೋದು ನೆಲನಲ್ಲಿಯ ಕಷಾಯ ಸ್ನೇಹಿತರೆ. ನೆಲನಲ್ಲಿಯ ಗಿಡದ ಬಗ್ಗೆ ಹೇಳಬೇಕು ಅಂದರೆ ಮೈಕೈ ನೋವು ಹೋಗುತ್ತೆ, ಸಂಧಿವಾತ ನಿವಾರಣೆ ಆಗುತ್ತೆ, ಹಾಗೆ ಸುಸ್ತು ಕಡಿಮೆ ಆಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಶುಗರ್ ಕಡಿಮೆ ಆಗುತ್ತೆ, ಹಾಗೆ ಇನ್ನೂ ಅನೇಕ ರೀತಿಯ ಬೆನಿಫಿಟ್ಗಳು ನೆಲನಲ್ಲಿಯ ಗಿಡದಲ್ಲಿ ಸಿಗುತ್ತೆ ಸ್ನೇಹಿತರೆ. ನೆಲನಲ್ಲಿಯ ಗಿಡವನ್ನು ಚೆನ್ನಾಗಿ ಬುಡ ಸಮೇತ ಕಿತ್ತು ಚೆನ್ನಾಗಿ ತೊಳೆದು ಚಿಟಿಕೆ ಅರಿಶಿಣ ಹಾಗೆ ಶುಂಠಿ ಒಂದು ಸ್ವಲ್ಪ ಚಕ್ಕೆಯನ್ನು ಹಾಕಿ ಕುದಿಸಿ ಸೋಸ್ಕೊಂಡು ಕುಡಿಬೋದು ಸ್ನೇಹಿತರೆ. ತುಂಬ ಅಂದರೆ ತುಂಬ ಕಹಿ ಇರುತ್ತೆ, ಬೇವಿನ ಸೊಪ್ಪಿಗಿಂತ ಕಹಿ ಇರುತ್ತೆ ಸ್ನೇಹಿತರೆ. ಆದರೆ ಆರೋಗ್ಯಕ್ಕೆ ಮಾತ್ರ ಬಹಳ ಅಂದ್ರೆ ಬಹಳ ಒಳ್ಳೆಯದು. ನಾಲ್ಕೈದು ಹನಿ ಲಿಂಬೆ ರಸವನ್ನ ಬೆರೆಸ್ಕೊಳ್ರಿ. ಯಾವ ರೀತಿ ಪ್ರಮಾಣವನ್ನ ತಗೊಂಡು ತೋರಿಸಿದ್ದೀನಲ್ಲ ಅದೇ ಪ್ರಮಾಣದಲ್ಲಿ ಕುಡಿದ್ರೆ ಸಾಕು. ಅದೇ ಮಕ್ಕಳಿಗಾದ್ರೆ ಒಂದು ನಾಲ್ಕು ಸ್ಪೂನ್ ಕೊಡ್ರಿ ಸ್ನೇಹಿತರೆ. ಬೆಳಗ್ಗೆ ತಿಂಡಿಗೆ ನಾನು ಗೋಧಿ ದೋಸೆ ಹಾಗೆ ಕೊಬ್ಬರಿ ಚಟ್ನಿ ಮಾಡಿದ್ದೆ ಸ್ನೇಹಿತರೆ. ಮಧ್ಯಾಹ್ನದ ಅಡಿಗೆಗೆ ನಾನು ಬಸಳೆ ಸೊಪ್ಪನ್ನ ಕೊಯ್ದಿಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಟಾಪಿಕ್ ಕರ್ಮದ ಬಗ್ಗೆನೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ ಸ್ನೇಹಿತರೆ. ಕರ್ಮ ಹೇಗಿರುತ್ತೆ, ಕರ್ಮ ಮರಳತ್ತಾ ಅನ್ನೋದಕ್ಕೆ ಖಂಡಿತ ಕರ್ಮ ಮರಳತ್ತೆ ಸ್ನೇಹಿತರೆ. ಅಂದ್ರೆ ನಾವು ಯಾವ ರೀತಿಯ ಕರ್ಮವನ್ನ ಮಾಡ್ತೀವೋ ಖಂಡಿತ ಆ ಕರ್ಮ ನಮಗೆ ಮರಳಿ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈಗ ನೋಡ್ರಿ, ಉದಾಹರಣೆಯಾಗಿ ಸಾಲು ಮರದ ತಿಮ್ಮಕ್ಕನ್ನೇ ತಗೊಳ್ರಿ ಸ್ನೇಹಿತರೆ. ಆ ತಿಮ್ಮಕ್ಕ ಹಿಂದಿನ ಕಾಲದಲ್ಲಿ ಅಂದ್ರೆ ಅವಳಿಗೆ ಮಕ್ಕಳಿರ್ಲಿಲ್ಲ, ಹಾಗಂತ ಅವಳು ಕುಗ್ಲಿಲ್ಲ, ಜೀವನದಲ್ಲಿ ನಿರಾಸೆನೂ ಪಡ್ಕೊಳ್ಳಿಲ್ಲ. ನನಗೆ ಮಕ್ಕಳಿಲ್ದ್ರೆ ಏನು, ನಾನು ಗಿಡಗಳನ್ನಾದ್ರೂ ಸಾಕೋಣ ಅಂತೇಳಿ ಒಳ್ಳೆಯ ಉದ್ದೇಶವನ್ನ ಹೊಂದಿದ್ಲು. ಒಳ್ಳೆಯ ವಿಚಾರವನ್ನ ಮನಸ್ಸಲ್ಲಿ ಮೂಡಿಸ್ಕೊಂಡು ಅದೇ ಪ್ರಕಾರ ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡಿಕೊಂಡು ದಾರಿ ಬದಿಗೆಲ್ಲ ಗಿಡಗಳನ್ನ ನಟ್ಲು ಅಲ್ವಾ ಸ್ನೇಹಿತರೆ. ಅವಳು ಯಾವತ್ತಾದ್ರೂ ಅನ್ಕೊಂಡಿದ್ಲಾ ಇದಕ್ಕೆ ನನಗೆ ಒಂದು ಒಳ್ಳೆಯ ಪ್ರತಿಫಲ ಸಿಗುತ್ತೆ ಅಂತೇಳಿ? ಪ್ರ- ಪ್ರತಿಫಲದ ನಿರೀಕ್ಷೆಯನ್ನಾದ್ರೂ ಆ ಸಾಲು ಮರದ ತಿಮ್ಮಕ್ಕ ಮಾಡಿದ್ರ? ಅವರು ಒಂದು ಕರ್ತವ್ಯ ಅನ್ನೋ ರೀತಿಯಲ್ಲಿ ಮಕ್ಕಳಂತೆ ಗಿಡಗಳನ್ನ ಪಾಲನೆ ಪೋಷಣೆ ಮಾಡಿದ್ರು. ಈ ಪ್ರಕೃತಿಗೆ ಒಂದು ಉಪಕಾರವನ್ನ ಮಾಡಿದ್ರು. ಆ ಪ್ರಕೃತಿ ಅವಳಿಗೆ ಯಾವ ರೀತಿ ಸಹಾಯ ಮಾಡ್ತು, ಆ ಭಗವಂತ ಅವಳಿಗೆ ಯಾವ ರೀತಿಯ ಒಂದು ಗೌರವ ಕೊಟ್ರು, ನೀವೇ ಯೋಚಿಸ್ತಿದ್ದೀರಲ್ಲ. ಈಗ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಕೇಳಿದಿರಲ್ವಾ ನೀವು, ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ. ಇದೇ ಕರ್ಮ ಅನ್ನೋದು ಸ್ನೇಹಿತರೆ. ನಾವ್ ಯಾವ ರೀತಿಯ ಕರ್ಮವನ್ನ ಮಾಡ್ತೀವೋ ಆ ಕರ್ಮ ನಮಗೆ ಮರಳಿ ಸಿಗತ್ತೆ. ಅವರೂ ಸಹ ಅವತ್ತು ಕುಗ್ಗಿ ಕುಸಿದು ನನ್ನ ಜೀವನದಲ್ಲಿ ಮಕ್ಕಳಿಲ್ಲ, ಏನ್ ಮಾಡೋದಪ್ಪ ಅಂತೇಳಿ ಕೊರಗಿ ಕೊರಗಿ ಒಂದ್ ಕಡೆ ಮೂಲೆ ಗುಂಪಾಗ್ಬಿಟ್ಟಿದ್ರೆ, ಇಲ್ಲ ಸತ್ತು ಹೋಗ್ಬಿಟ್ಟಿದ್ರೆ, ಇಲ್ಲ ಇನ್ನೇನೋ ಒಂದ್ ಮಾಡ್ಕೊಂಡಿದ್ರೆ ಅವರಿಗೆ ಜೀವನದಲ್ಲಿ ಈ ರೀತಿಯಾದ ಫಲ ಸಿಕ್ತಿತ್ತ ಸ್ನೇಹಿತರೆ. ಭಗವಂತ ನಮಗೆ ಏನೋ ಜೀವನದಲ್ಲಿ ಕೊಟ್ಟಿಲ್ಲ ಅಂದ್ರೆ ನಾವು ಅದನ್ನ ನೆಗೆಟಿವ್ ಆಗಿ ತಗೊಳ್ಬಾರ್ದು, ಸಕಾರಾತ್ಮಕವಾಗಿ ಯೋಚಿಸ್ಬೇಕು. ನನಗೆ ಭಗವಂತ ಒಂದು ಮಗು ಕೊಟ್ಟಿಲ್ಲ ಅಂದ್ರೆ, ಇಲ್ಲ ನನಗೆ ಶ್ರೀಮಂತಿಕೆ ಕೊಟ್ಟಿಲ್ಲ ಅಂದ್ರೆ, ಇಲ್ಲ ಇನ್ನೇನನ್ನೋ ಕೊಟ್ಟಿಲ್ಲ ಅಂದ್ರೆ ಖಂಡಿತ ಅದು ಯಾವುದೋ ಒಂದು ಕಾರಣಕ್ಕೆ ಕೊಟ್ಟಿರೋದಿಲ್ಲ, ಅದು ನನ್ನ ಕರ್ಮನೇ ನಾನು ಚಿಂತಿಸ್ತಾ ಕೂತ್ಕೊಂಡು ಈಗ ಕೊಟ್ಟಿರುವ ಜೀವನವನ್ನ ಹಾಳು ಮಾಡ್ಕೊಳ್ಬಾರ್ದು. ಅದಕ್ಕೋಸ್ಕರ ನಾನು ಏನಾದ್ರೂ ಶ್ರಮಿಸ್ಬೇಕು, ಇಲ್ಲ ಅನ್ನೋದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಕೂರೋದಕ್ಕಿಂತ ಜೀವನ ಸಾಕಷ್ಟಿದೆ, ಆ ಜೀವನವನ್ನು ಒಂದು ಒಳ್ಳೆ ರೀತಿಲಿ ಉತ್ತಮವಾದ ರೀತಿಲಿ ಬದುಕಬೇಕು ಅನ್ನುವ ಪಣ ನಾವು ತೊಟ್ಟಾಗ ಇದೇ ರೀತಿಯಾಗಿ ನಮಗೆ ಫಲ ಸಿಗುತ್ತೆ ಸ್ನೇಹಿತರೆ. ಹೇಳೋದು ಸುಲಭ, ಅನುಭವಿಸೋದು ಕಷ್ಟ ಅಂತ ಹೇಳಿ ಕೆಲವರು ಹೇಳ್ಬೋದು ಸ್ನೇಹಿತರೆ. ಅವತ್ತು ಸಾಲು ಮರದ ತಿಮ್ಮಕ್ಕನು ಕೂಡ ಹಳೆ ಕಾಲದಲ್ಲಿ ಇದ್ದವರವರು. ಈಗಿನ ಕಾಲಕ್ಕಿಂತಲೂ ಅವಮಾನ, ನಿಂದನೆ, ಹಿಂಸೆ ಅವಾಗಿನ ಕಾಲದಲ್ಲಿ ಬಹಳನೇ ಅನುಭವಿಸ್ದವ್ರು ಅವರು. ಆದ್ರೂ ಕೂಡ ಆತ್ಮವಿಶ್ವಾಸದಿಂದ ಎಲ್ಲವನ್ನ ಎದುರಿಸುವ ಪಣ ತೊಟ್ಟಿದ್ರು. ಅದರಿಂದ ಅವರ ಜೀವನದಲ್ಲಿ ಅದಕ್ಕೆ ತಕ್ಕ ಹಾಗೆ ಗೌರವ, ಬೆಲೆ, ಆದರ ಸಿಕ್ತು ಅಲ್ವಾ ಸ್ನೇಹಿತರೆ. ಕಾಲ ಬದಲಾಗಿಲ್ಲ, ಮನುಷ್ಯನ ಅಭಿಪ್ರಾಯಗಳು ಬದಲಾಗಿದಾವಷ್ಟೇ. ನಾನಿವಾಗ ತೋರಿಸ್ತಾ ಇರೋ ಗಿಡನೇ ಸುವರ್ಣಗಡ್ಡೆಯ ಗಿಡ ಸ್ನೇಹಿತರೆ. ಇದ್ರ ಗಿಡನ ನಾನು ತುಂಬಾ ಹಾಕೊಂಡಿದ್ದೀನಿ. ಇದ್ರದ್ದೇ ಹೋದ ವರ್ಷ ಗಡ್ಡೆನ ಕಿತ್ತಿಟ್ಕೊಂಡಿದ್ದೀನಿ. ಅದನ್ನೇ ಇವತ್ತು ನಾನು ನಿಮ್ಗೆ ಕಬಾಬ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಸಾಲು ಮರದ ತಿಮ್ಮಕ್ಕ ಅಂತಲ್ಲ, ಪ್ರತಿಯೊಂದು ಹೆಣ್ಣಲ್ಲೂ ಈ ರೀತಿಯ ಆತ್ಮವಿಶ್ವಾಸದ ಗುಣಗಳು ಹೆಚ್ಚಿರ್ತವೆ ಸ್ನೇಹಿತರೆ, ಇಲ್ಲ ಅಂತಲ್ಲ. ಕೆಲವು ಒತ್ತಡ, ಕೆಲವು ಪರಿಸ್ಥಿತಿ, ಕೆಲವು ಜನರಿಂದ ನಾವು ಅದನ್ನ ಮರೆ ಮಾಚ್ಕೊಂಡು ಬಿಟ್ಟಿರ್ತೀವಿ ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಒಬ್ಬ ಗೃಹಿಣಿಯಾಗಿ ಇದನ್ನು ಬೇಕಾದ್ರೂ ಸಾಧನೆಯನ್ನ ಮಾಡ್ಬೋದು ಸ್ನೇಹಿತರೆ. ನಾವು ಕೂಡ ಯಾವತ್ತೂ ಆತ್ಮವಿಶ್ವಾಸವನ್ನ ಕಳ್ಕೊಳ್ಬಾರ್ದು. ಅಯ್ಯೋ ನನ್ನ ಮೂಲೆ ಗುಂಪಪ್ಪ, ಅಡುಗೆ ಮಾಡ್ಕೊಂಡು ಮನೆಗೆ ಬಿದ್ದಿದ್ದೀನಿ, ನನ್ನಿಂದ ಏನೂ ಕೆಲಸ ಆಗಲ್ಲ, ನನ್ನಿಂದ ಏನೂ ಸಾಧನೆ ಆಗಲ್ಲ ಅಂತೇಳಿ ಅನ್ಕೊಳ್ಬಾರ್ದು ಸ್ನೇಹಿತರೆ. ಒಂದು ಕುಟುಂಬವನ್ನ ನಾವು ಅಚ್ಚುಕಟ್ಟಾಗಿ ಅದರಲ್ಲಿ ಪ್ರೀತಿ, ವಿಶ್ವಾಸ, ಆರೋಗ್ಯ ಅದನ್ನ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸ್ತಾ ಇದ್ದೀವಿ. ಯಾವುದೇ ರೀತಿಯ ಸಮಸ್ಯೆಗಳು, ಅಡ್ಡಿ ಆತಂಕಗಳು, ಒತ್ತಡಗಳು ನಿರ್ಮಾಣವಾಗದಂತೆ ನಾವು ಒಂದು ಕುಟುಂಬವನ್ನ ತಗೊಂಡು ಹೋಗ್ತಾ ಇದೀವಿ ಮುಂದಕ್ಕೆ ಅಂದ್ರೆ ಅದು ಕೂಡ ಒಂದು ಸಾಧನೆನೇ ಸ್ನೇಹಿತರೆ. ಇಲ್ಲ ಅಂದ್ರೆ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನಂಗಾಗ್ಬಿಡತ್ತೆ. ಒಂದು ಗೃಹಿಣಿಯ ಕೈಯಲ್ಲೇ ಇರತ್ತೆ ಆ ಕುಟುಂಬವನ್ನ ಯಾವ ರೀತಿ ಇಟ್ಕೊಳ್ಬೇಕು ಅಂತ ಹೇಳಿ ಸ್ನೇಹಿತರೆ. ಈ ಸುವರ್ಣಗಡ್ಡೆಯ ಗಿಡವನ್ನೇ ನಾನು ನಿಮಗೆ ಆವಾಗಲೇ ತೋರಿಸಿದ್ದು ಸ್ನೇಹಿತರೆ. ಇದೊಂದು ಮೂರು ವರ್ಷದ ಹಿಂದಿನ ಗಿಡದ ಒಂದು ಗೆಡ್ಡೆ ಆಗಿತ್ತು. ಇದನ್ನ ನಾನು ಈ ವರ್ಷ ಕೊಯ್ದು ಎತ್ತಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಹುಳಿ ಮಾಡ್ತೀನಿ, ಪಲ್ಯ ಮಾಡ್ತೀನಿ, ಹಾಗೆ ಈ ರೀತಿ ಕಬಾಬ್ ಮಾಡ್ಬೋದು, ಇನ್ನೂ ಅನೇಕ ರೀತಿಯ ಅಡುಗೆಗಳನ್ನು ಮಾಡ್ಬೋದು. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹೆಸರಲ್ಲೇ ಸುವರ್ಣ ಇದೆ ಅಂದಮೇಲೆ ಅದು ಒಳ್ಳೇದೇ ಆಗಿರುತ್ತೆ ಅಲ್ವಾ? ನಾವ್ ಹೇಗೆ ಆರೋಗ್ಯಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಒಳ್ಳೊಳ್ಳೆ ಪದಾರ್ಥಗಳನ್ನ ಬಳಸಿ ಅಡುಗೆಯನ್ನ ಮಾಡ್ಕೊಳ್ತೀವಲ್ವಾ? ಬಾಯಿಗೆ ರುಚಿನೂ ಬೇಕು, ದೇಹಕ್ಕೆ ಆರೋಗ್ಯನೂ ಬೇಕು. ಹಾಗೆ ಸ್ನೇಹಿತರೆ, ನಮ್ಮ ಜೀವನಕ್ಕೂ ಸಹ ಕರ್ಮಗಳನ್ನೋದು ಸಹ ಅಷ್ಟೇ ಇಂಪಾರ್ಟೆಂಟ್ ಆಗತ್ತೆ. ಈ ಸುವರ್ಣಗಡ್ಡೆನ ಸ್ವಲ್ಪ ಅಡಿಕೆ ಹಾಕಿ ಬೇಯಿಸ್ಕೋಬೇಕು ಸ್ನೇಹಿತರೆ. ಆವಾಗ ಗಂಟ್ಲು ಕಡ್ತಾ ಬರೋದಿಲ್ಲ. ಇದನ್ನ ಒಂದು ಎರಡು ಸಾರಿ ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋಣ. ಇದೇ ತರಹ ಸ್ನೇಹಿತರೆ ನಮ್ಮ ಜೀವನ ಕೂಡ, ನಾವು ದಿನನಿತ್ಯ ಮಾಡುವ ಅಡುಗೆ ತರನೇ ನಮ್ಮ ಜೀವನ ಕೂಡ ಸ್ನೇಹಿತರೆ. ಅಂದ್ರೆ ನಾವು ಅಡುಗೆಯನ್ನ ಯಾವ ಉದ್ದೇಶ ಇಟ್ಕೊಂಡು ಮಾಡ್ತೀವಿ? ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತೀವಿ ಅಲ್ವಾ ಸ್ನೇಹಿತರೆ? ಅದೇ ರೀತಿ ನಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು, ನಮ್ಮ ಮುಂದಿನ ಜೀವನ ಅಷ್ಟೇ ಉಜ್ವಲವಾಗಿರ್ಬೇಕು ಅಂದ್ರೆ ನಮ್ಮ ಮಕ್ಕಳ ಭವಿಷ್ಯ ಆಗಿರ್ಬೋದು, ಒಟ್ಟು ನಮ್ಮ ಒಟ್ಟಾರೆಯಾಗಿ ನಮ್ಮ ಕುಟುಂಬದ ಏಳಿಗೆ ಆಗಿರ್ಬೋದು, ನಮ್ಮಿಂದ ಒಳ್ಳೆಯ ಕರ್ಮಗಳಾಗಬೇಕು ಸ್ನೇಹಿತರೆ. ನಮ್ಮಿಂದ ಎಷ್ಟು ಒಳ್ಳೆಯ ಕರ್ಮಗಳಾಗ್ತವೋ, ಕರ್ಮಗಳಂದ್ರೆ ಒಳ್ಳೆಯ ಉದ್ದೇಶಗಳು, ಒಳ್ಳೆಯ ಸಕಾರಾತ್ಮಕ ವಿಚಾರಗಳು, ಹಾಗೆ ಯಾರಿಗೂ ಸಹ ಕೆಟ್ಟದನ್ನ ಬಯಸಬಾರ್ದು, ಯಾರಿಗೂ ಸಹ ಕೆಟ್ಟದನ್ನ ಮಾಡಬಾರ್ದು, ಹಾಗೆ ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡಿಕೊಂಡು ನಾವು ಜೀವನದಲ್ಲಿ ಸಾಗಿದಾಗ ಮಾತ್ರ ನಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಒಂದು ಒಳ್ಳೆಯ ಭವಿಷ್ಯವನ್ನ ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಈಗಿದು ಒಂದು ಕುದಿ ಬೇಯ್ತು, ತುಂಬಾ ಬೇಯಿಸ್ಬೇಡ್ರಿ. ಒಂದು ಕುದಿ ಬೇಯಿಸ್ಕೊಂಡು ಅದನ್ನ ಬಸ್ಕೊಳ್ರಿ. ಬಸ್ಕೊಂಡಾದ್ಮೇಲೆ ಅದಕ್ಕೆ ಮಸಾಲೆ ಹಾಕೋಣ ಸ್ನೇಹಿತರೆ. ಮಡಿಕೆ ಬಳಸ್ತಾ ಇದೀವಿ ಅಡುಗೆಗೆ ಅಂದ್ರೆ ತಕ್ಷಣ ತಕ್ಷಣ ಅದನ್ನ ತೊಳೆದು ಎತ್ತಿಟ್ಬಿಡ್ಬೇಕು ಸ್ನೇಹಿತರೆ. ಕೆಲಸನೂ ಬೇಗ ಆಗತ್ತೆ, ಅವಾಗ ಮಡಿಕೆನೂ ಕೂಡ ಸುರಕ್ಷಿತವಾಗಿರ್ತವೆ. ಇದಕ್ಕೆ ಯಾವ ರೀತಿ ಮಸಾಲೆ ಹಾಕೋಣ ಅಂತೇಳಿ ತೋರಿಸ್ತೀನಿ ಬನ್ರಿ ಸ್ನೇಹಿತರೆ. ನಾನಿಲ್ಲಿ ಮನೆಯಲ್ಲೇ ಹೋಮ್ ಮೇಡ್ ಕಬಾಬ್ ಪೌಡರ್ನ ಮಾಡಿಟ್ಕೊಂಡಿದ್ದೀನಿ ಸ್ನೇಹಿತರೆ, ನಾನೇ ಮಾಡಿಟ್ಕೊಂಡಿದ್ದೀನಿ. ಅದರಲ್ಲೇ ಉಪ್ಪು, ಖಾರ, ಕಾರ್ನ್ಫ್ಲೋರು, ಮಸಾಲೆ ಎಲ್ಲ ಹಾಕಿರ್ತೀನಿ. ಆದರೂ ಕೂಡ ಕಲರಿಗೋಸ್ಕರ ನಾನಿಲ್ಲಿ ಮನೆಯಲ್ಲೇ ಮಾಡಿರೋ ಅಚ್ಚ ಖಾರದ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಎಷ್ಟು ಪ್ರಮಾಣದಲ್ಲಿ ನಾವು ಸುವರ್ಣಗಡ್ಡೆಯನ್ನು ತಗೊಂಡಿರ್ತೀವಲ್ವ, ಅದಕ್ಕೆ ಬೇಕಾದಷ್ಟು ರೀತಿಯಲ್ಲಿ ಅಂದಾಜಿನಲ್ಲಿ ನಾವು ಪೌಡ್ರನ್ನ ಹಾಕೋಬೇಕು ಸ್ನೇಹಿತರೆ. ಹಾಗೆ ನಾನು ನಾಲ್ಕೈದು ಸ್ಪೂನು ಕಾರ್ನ್ಫ್ಲೋರನ್ನು ತಗೊಂಡಿದ್ದೀನಿ. ಇದಕ್ಕೆ ಬೈಂಡಿಂಗ್ ಚೆನ್ನಾಗಿ ಬರಲಿ ಅಂತ ಹೇಳಿ ಕಬಾಬ್ ಪೌಡ್ರಲ್ಲೂ ಹಾಕಿದ್ದೀನಿ, ಆದರೂ ಕೂಡ ಇರಲಿ ಅಂತ ಮತ್ತೆ ತಗೊಂಡಿದ್ದೀನಿ. ಮತ್ತೆ ಸ್ವಲ್ಪ ರುಚಿಗೆ ಉಪ್ಪು ಹಾಕೊಳ್ತಾ ಇದ್ದೀನಿ. ಕಬಾಬ್ ಪೌಡ್ರಲ್ಲೂ ಕೂಡ ಉಪ್ಪಿದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಹಾಗೆ ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೇ ಮಿಕ್ಸ್ ಮಾಡ್ಕೊಳ್ರಿ, ನೀರು ಹಾಕೊಳ್ಬೇಡ್ರಿ. ಆಮೇಲೆ ಅರ್ಧ ಹೋಳಿಗೆ ಲಿಂಬೆ ಹಣ್ಣಿನ ರಸವನ್ನು ಹಾಕೊಳ್ರಿ ಸ್ನೇಹಿತರೆ.
ಮತ್ತೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸುವರ್ಣಗಡ್ಡೆಯ ಸ್ಲೈಸನ್ನು ಬೇಯಿಸ್ಕೊಂಡಿರ್ತೀವಲ್ಲ, ಆ ಸ್ಲೈಸ್ಗಳನ್ನೆಲ್ಲ ಇದಕ್ಕೆ ಹಾಕಿ ಹಗೂರವಾಗಿ ನಾವು ಅದನ್ನು ಮಿಕ್ಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಗಟ್ಟಿಯಾಗಿ ಹಿಚಕ್ಬೇಡ್ರಿ, ಇದರಿಂದ ಸುವರ್ಣಗಡ್ಡೆ ಪುಡಿ ಆಗ್ಬಿಡ್ತವೆ. ಯಾಕಂದರೆ ಬೇಯಿಸಿರ್ತೀವಲ್ವ, ಹಾಗಾಗಿ ನಿಧಾನಕ್ಕೆ ಆ ಮಸಾಲೆ ಅದಕ್ಕೆಲ್ಲ ಹತ್ತೋ ಹಾಗೆ ಕಲಸಿ ನಂತರ ಅದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಅದನ್ನು ನೆನೆಲಿಕ್ಕೆ ಬಿಟ್ಬಿಡ್ರಿ. ಅಂದರೆ ಮಸಾಲೆ ಎಲ್ಲ ಚೆನ್ನಾಗದು ಹೀರ್ಕೊಳ್ಳುತ್ತೆ ಸ್ನೇಹಿತರೆ. ಯಾಕಂದರೆ ಬೇಯಿಸಿರ್ತೀವಲ್ಲ ಸುವರ್ಣಗಡ್ಡೆ, ಹಾಗಾಗಿ ಖಾರ ಉಪ್ಪು ಹುಳಿನ ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಂತರ ನೀವು ಅದನ್ನು ಯಾವಾಗ ಬೇಕಾದರೂ ಕರ್ಕೊಂಡು ತಿನ್ಬೋದು. ನೀವು ಇವತ್ತು ಬೇಕಾದರೆ ಅದನ್ನು ಕರ್ಕೊಂಡು ತಿನ್ಬೋದು, ಇಲ್ಲ ನಾಳೆ ಬೇಕಾದರೆ ಕರ್ಕೊಂಡು ತಿನ್ಬೋದು ಸ್ನೇಹಿತರೆ. ಫ್ರಿಜ್ಜಲ್ಲಿ ಇಟ್ಕೊಡ್ರಿ. ಇದೇ ನೋಡ್ರಿ ಸುವರ್ಣಗಡ್ಡೆ ಇನ್ನೂ ಸ್ವಲ್ಪ ಉಳಿದಿದೆ, ಅದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಇವತ್ತು ಮನೆಯವರು ಕೂಡ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಹಾಗೆ ಮಕ್ಕಳು ಕೂಡ ಇವತ್ತು ರಜಾ ಇದ್ದಿದ್ರಿಂದ ಮನೆಯಲ್ಲೇ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಮಧ್ಯಾಹ್ನದ ಅಡುಗೆಗೆ ನಾನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಮೊದಲು ಸುವರ್ಣಗಡ್ಡೆಯನ್ನು ಬೇಯಿಸ್ಕೊಂಡು ಅದಕ್ಕೆ ಮಸಾಲೆ ಹಾಕಿ ಎತ್ತಿಟ್ಕೊಂಡೆ. ಈಗ ಎರಡೂವರೆ ಮುಷ್ಟಿಯಷ್ಟು ತೊಗರಿಬೇಳೆಯನ್ನು ತಗೊಂಡು ಅದನ್ನು ಚೆನ್ನಾಗಿ ತೊಳ್ಕೊಂಡು ಬಸಳೆ ಸೊಪ್ಪಿನ ಸಾಂಬಾರಿಗೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಯಾವ ರೀತಿ ಬಸಳೆ ಸೊಪ್ಪಿನ ಸಾಂಬಾರನ್ನ ಸರಳವಾಗಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಬಹಳ ಅಂದ್ರೆ ಬಹಳ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು ಸ್ನೇಹಿತರೆ. ಶೀತ ಆದಾಗ ಬಸಳೆ ಸೊಪ್ಪಿನ ಸಾಂಬಾರು ತಿನ್ನಬಾರ್ದು ಅಂತಾರೆ, ಖಂಡಿತ ಆ ರೀತಿ ಏನಿಲ್ಲ ಸ್ನೇಹಿತರೆ. ಹುಷಾರಿಲ್ದವರು ಬಸಳೆ ಸೊಪ್ಪಿನ ಸಾಂಬಾರು ತಿಂದ್ರೆ ಶಕ್ತಿ ಬರುತ್ತೆ ಅಂತ ಇದೆ ಸ್ನೇಹಿತರೆ. ಅಂದ್ರೆ ಅಮೃತಕ್ಕೆ ಸಮಾನವಾಗಿದೆ ಬಸಳೆ ಸೊಪ್ಪು. ಹಾಗಾಗಿ ಬಸಳೆ ಸೊಪ್ಪಿನ ಸಾಂಬಾರನ್ನ ವಾರದಲ್ಲಿ ಒಂದ್ ಎರಡು ದಿನ ಮಾಡ್ಕೊಂಡು ತಿಂದ್ರು, ಇಲ್ಲ ಹದಿನೈದು ದಿವಸಕ್ಕೊಂದ್ಸರಿ ಮಾಡ್ಕೊಂಡು ತಿಂದ್ರು ಆರೋಗ್ಯಕ್ಕೆ ಬಹಳ ಒಳ್ಳೇದು. ಹಾಗೆ ಬೇಳೆಯನ್ನ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿಣ, ಹಾಗೆ ಒಂದು ಕಾಲು ಸ್ಪೂನ್ ಎಣ್ಣೆಯನ್ನ ಹಾಕಿ ಬೇಯಿಸೋದ್ರಿಂದ ಬೇಳೆ ಹದವಾಗಿ ಬೇಯುತ್ತೆ ಸ್ನೇಹಿತರೆ, ಬೇಗನೂ ಬೇಯುತ್ತೆ ಸ್ನೇಹಿತರೆ. ಹಾಗೆ ಈಗ ಬಸಳೆ ಸೊಪ್ಪನ್ನ ನಾನೆಲ್ಲ ತೊಳೆದು ಎತ್ತಿಟ್ಕೊಂಡಿದ್ದೇನಲ್ಲ, ಆ ಬಸಳೆ ಸೊಪ್ಪನ್ನ ಅದನ್ನ ನಾನೀಗ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ದಂಟನ್ನು ಕೂಡ ಎಸಿಬಾರ್ದು. ದಂಟನ್ನು ಏನ್ ನುಗ್ಗೆಕಾಯಿ ಜಗದು ತಿಂತೀವಲ್ವಾ,
ಅದೇ ತರ ಜಗದು ರಸವನ್ನ ಹೀರ್ಕೊಂಡು ಉಗುಳ್ಬೇಕು ಸ್ನೇಹಿತರೆ.
ಈ ದಂಟಲ್ಲೂ ಕೂಡ ಬಹಳ ಒಳ್ಳೆಯ ಅಂಶ ಇರುತ್ತೆ ಸ್ನೇಹಿತರೆ. ಅಂದ್ರೆ ಬಾಯಿ ಹುಣ್ಣಾಗಿದೆ, ಬಾಯಲ್ಲಿ ಏನಾದ್ರು ಅಲರ್ಜಿ ಆಗಿದೆ ಅಂದ್ರೆ ಈ ದಂಟನ್ನ ಜಗಿಯೋದ್ರಿಂದ ನಮ್ಮ ಬಾಯಿ ಹುಣ್ಣು ನಿವಾರಣೆ ಆಗುತ್ತೆ, ಹಾಗೆ ಗಂಟ್ಲಿನ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ದಂಟನ್ನ ಕೂಡ ಯಾವುದೇ ಕಾರಣಕ್ಕೂ ಎಸಿಬೇಡ್ರಿ, ಅದನ್ನ ಬೇಳೆ ಜೊತೆಗೆ ಬೇಯಿಸ್ಲಿಕ್ಕೆ ಹಾಕ್ರಿ ಸ್ನೇಹಿತರೆ. ಬಸಳೆ ಸೊಪ್ಪನ್ನ ಹೆಚ್ಚೋದಕ್ಕಿಂತ ಮೊದಲೇನೆ ಯಾವಾಗಲೂ ತೊಳೆದಿಟ್ಕೊಂಡು ಹೆಚ್ಚೋದು ಬಹಳ ಒಳ್ಳೆಯದು. ಅದರಿಂದ ಸಾಂಬಾರು ಲೋಳೆ ಆಗೋದಿಲ್ಲ, ಇಲ್ಲ ಅಂದ್ರೆ ಸಾರು ಲೋಳೆ ಆಗುತ್ತೆ. ಮನೆಯಲ್ಲೇ ಇರೋ ಗೃಹಿಣಿಗೂ ಕೂಡ ಬಹಳಷ್ಟು ಕೆಲಸ ಇರುತ್ತೆ ಸ್ನೇಹಿತರೆ. ಅಂದ್ರೆ ಅಡುಗೆ ಮಾಡಬೇಕು, ಬೆಳಗ್ಗೆ ತಿಂಡಿ ಮಾಡಬೇಕು, ಬಟ್ಟೆ ತೊಳಿಬೇಕು, ಪಾತ್ರೆ ತೊಳಿಬೇಕು ತೊಳಿಬೇಕು ಮಕ್ಳಿಗೆ ಸ್ನಾನ ಮಾಡಿಸ್ಬೇಕು, ಮಕ್ಕಳನ್ನ ಶಾಲೆ ಕಳಿಸ್ಬೇಕು, ಮತ್ತೆ ಕರ್ಕೊಂಡು ಬರಬೇಕು, ಮನೆ ರೇಷನ್ ತರಬೇಕು, ಈ ರೀತಿ ಎಲ್ಲ ಎಷ್ಟೋ ಕೆಲಸ ಇರುತ್ತೆ. ಹಾಗಾಗಿ ನಮಗೆ ನಾವು ಸಮಯ ಕೊಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗತ್ತೆ. ಅದರಲ್ಲೇ ನಾವು ಯಾವುದೇ ಕಾರಣಕ್ಕೂ ನಮ್ಮ ಆತ್ಮವಿಶ್ವಾಸವನ್ನ ಕಳ್ಕೋಬಾರ್ದು. ಅದರಲ್ಲೇ ನಮಗೋಸ್ಕರ ನಾವು
ಸ್ವಲ್ಪ ಸಮಯವನ್ನ ಕೊಟ್ಕೊಳ್ಬೇಕು, ಒಳ್ಳೆಯದನ್ನ ಆಲೋಚಿಸ್ಬೇಕು, ದೇವರ ಧ್ಯಾನ ಮಾಡಬೇಕು. ಇದು ಏನಾಗತ್ತೆ ಅಂದ್ರೆ ನಾವಿಲ್ಲಿ ಭೌತಿಕವಾಗಿ ಶ್ರಮ ಪಡ್ತಾ ಇದೀವಿ. ದೇವರ ಧ್ಯಾನ ಆಗಿರ್ಬೋದು, ದೇವರ ನಾಮಸ್ಮರಣೆ ಆಗಿರ್ಬೋದು, ಇದು ನಮ್ಮ ಬೌದ್ಧಿಕ ಕ್ರಿಯೆ ಆದ್ರೆ ಅದು ನಮ್ಮ ಆಂತರಿಕ ಕ್ರಿಯೆ ಆಗಿರುತ್ತೆ. ಅಂದ್ರೆ ನಮ್ಮನ್ನ ಸದೃಢವಾಗಿಸುವ ಕ್ರಿಯೆ ಆ ನಾಮಸ್ಮರಣೆ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಗೆ ನಾವು ಸ್ವಲ್ಪ ಸಮಯ ಕೊಟ್ಕೊಳ್ಬೇಕು.
ಹಾಗೆ ಅಡುಗೆ ಮಾಡ್ತಾ ಮಾಡ್ತಾನೆ ನಾವು ದೇವರ ನಾಮವನ್ನ ಹಾಡ್ತಾ ಅಡುಗೆ ಮಾಡಬೇಕು. ಇಲ್ಲ ಒಳ್ಳೆಯದನ್ನ ಕೇಳೋದ್ರ ಜೊತೆಗೆ ನಾವು ಅಡುಗೆ ಮಾಡಿದ್ರು ಕೂಡ ಅಡುಗೆ ಕೂಡ ರುಚಿಯಾಗತ್ತೆ, ಹಾಗೆ ಅದರಲ್ಲಿ ಸಕಾರಾತ್ಮಕತೆ ಅನ್ನೋದು ಹೆಚ್ಚಾಗತ್ತೆ ಸ್ನೇಹಿತರೆ ಆಹಾರದಲ್ಲಿ. ಅಂದ್ರೆ ನಾವು ಏನೇ ಕೆಲಸ ಮಾಡ್ತೀವಿ, ಏನೇ ಮಾತಾಡ್ತೀವಲ್ವಾ, ಆ ಶಬ್ದಗಳಿಗೆ ಶಬ್ದಗಳ ತರಂಗ ಊರ್ಜೆಗಳ ರೀತಿಯಲ್ಲಿ ಆ ಅಡುಗೆಯನ್ನು ಪ್ರವೇಶ ಮಾಡುತ್ತೆ ಸ್ನೇಹಿತರೆ. ಶಬ್ದಗಳಿಗೆ ಅಂತಹ ಶಕ್ತಿ ಇದೆ. ಹಾಗಾಗಿ ನಾವು ಅಡುಗೆ ಮಾಡಬೇಕಾದ್ರೆ ಯಾವಾಗಲೂ ಒಳ್ಳೆಯದನ್ನೇ ಚಿಂತೆ ಮಾಡಬೇಕು, ಒಳ್ಳೆಯದನ್ನ ಕೇಳಿಸ್ಕೊಳ್ಬೇಕು, ದೇವರ ನಾಮ ಜಪವನ್ನ ಮಾಡಬೇಕು, ದೇವರ ನಾಮ ಸ್ಮರಣೆಯನ್ನ ಮಾಡ್ತಾ ಮಾಡ್ತಾ ಹಾಡನ್ನ ಹಾಡ್ತಾ ಹಾಡ್ತಾ ಕೇಳ್ತಾ ಕೇಳ್ತಾ ನಾವು ಕೇಳ್ತಾ ಅಡುಗೆ ಮಾಡ್ತಾ ಇರ್ತೀವಲ್ವಾ, ಅಂದ್ರೆ ಆ ಹಾಡನ್ನ ಆ ನಾಮವನ್ನ ನಾವು ಪದೇ ಪದೇ ಬಾಯಲ್ಲಿ ಉಚ್ಚಾರ ಮಾಡ್ಬೇಕಾದ್ರೆ ಅದೇ ರೀತಿಯ ಶಬ್ದಗಳ ತರಂಗ ಉಂಟಾಗತ್ತೆ ಸ್ನೇಹಿತರೆ. ಅಂದ್ರೆ ನಾವು ಒಳ್ಳೇದನ್ನ ಯಾರಿಗೋ ಬಯಸ್ತಾ ಬಯಸ್ತಾ ಅಡುಗೆ ಮಾಡ್ತೀವಿ ಅಂದ್ರೆ ಖಂಡಿತ ಅದು ಸಕಾರಾತ್ಮಕತೆ ಅನ್ನೋದನ್ನ ಹೆಚ್ಚಿಸುತ್ತೆ ಅಡುಗೆಯಲ್ಲಿ. ಅದೇ ತರಹ ದೇವರ ನಾಮವನ್ನ ಸ್ಮರಣೆ ಮಾಡ್ತಾ ಮಾಡ್ತಾ ನಾವು ಅಡುಗೆಯನ್ನ ಮಾಡ್ತೀವಿ ಅಂದ್ರೆ ಆ ದೇವರ ನಾಮ ಸ್ಮರಣೆಯಲ್ಲಿ ಏನು ಎನರ್ಜಿ ಇರುತ್ತಲ್ಲ, ಆ ಎನರ್ಜಿ ಎಲ್ಲ ಸಕಾರಾತ್ಮಕತೆ ಎಲ್ಲ ಅಡುಗೆಗೆ ಸೇರತ್ತೆ ಸ್ನೇಹಿತರೆ. ಆರೋಗ್ಯ ಇದರಿಂದ ನಮ್ಮ ಕುಟುಂಬದ ಆರೋಗ್ಯ ಒಳ್ಳೆ ರೀತಿಲಿ ಇರುತ್ತೆ. ಆ ಅಡುಗೆಯನ್ನ ಊಟ ಮಾಡಿರ್ತಾರಲ್ಲ ನಮ್ಮ ಕುಟುಂಬದವರು, ಅವರ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾವುದೇ ರೀತಿ ಮಾನಸಿಕ ಖಿನ್ನತೆಗೆ ಅವರು ಒಳಗಾಗೋದಿಲ್ಲ. ಯಾಕ ಯಾಕಂದ್ರೆ ದೇವರ ನಾಮ ಭಜನೆ ಮಾಡ್ತಾ ನಾವು ಅಡುಗೆಯನ್ನ ಮಾಡಿದೀವಿ ಅಂದ್ರೆ ಅದರಲ್ಲಿ ಸಕಾರಾತ್ಮಕತೆ ಹೆಚ್ಚಿರುತ್ತೆ, ಅದು ನಮಗೆ ಪ್ರಸಾದವಾಗಿ ಸಿಗುತ್ತೆ ಸ್ನೇಹಿತರೆ. ಅಂದ್ರೆ ನಾವು ಅಡುಗೆ ಮಾಡೋದೆಲ್ಲ ಭಗವಂತನಿಗೆ ಅರ್ಪಣೆ ಮಾಡ್ತಾ ಮಾಡ್ತಾ ನಾವು ಅಡುಗೆ ಮಾಡಿದ ರೀತಿಯಲ್ಲಿ ಅದನ್ನ ಅಡುಗೆ ಮಾಡಿರ್ತೀವಲ್ವಾ. ಹಾಗಾಗಿ ಯಾವಾಗಲೇ ಆಗ್ಲಿ ಅಡುಗೆ ಮಾಡ್ಬೇಕಾದ್ರೆ, ಮನೆ ಕೆಲಸ ಮಾಡ್ಬೇಕಾದ್ರೆ, ಯಾವುದೋ ಒಂದು ಕೆಲಸ ಮಾಡ್ತಾ ಇದೀವಿ ಗೃಹಿಣಿಯರಾಗಿ ಅಂದ್ರೆ ಅದರಲ್ಲಿ ನಮಗೆ ಒತ್ತಡ, ಅದು ನಮಗೆ ಒತ್ತಡ ಅನ್ಸ್ಕೊಳ್ಬಾರ್ದು, ಖಿನ್ನತೆ ಅನ್ಸ್ಕೊಳ್ಬಾರ್ದು. ಪ್ರೀತಿಯಿಂದ ಮಾಡ್ಬೇಕು ಅದನ್ನ. ನನ್ನ ಕುಟುಂಬಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಅವರಿಗೋಸ್ಕರ ಸೇವೆ ಮಾಡ್ತಾ ಇದ್ದೀನಿ, ಸಮರ್ಪಣಾ ಭಾವದಿಂದ ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಮನೋಭಾವದಿಂದ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅದು ಅದೇ ರೀತಿ ಪ್ರಭಾವ ಬೀರುತ್ತೆ ಸ್ನೇಹಿತರೆ. ಅದೇ ನಾವು ಅಳ್ತಾ ಅಳ್ತಾ ಅಡುಗೆ ಮಾಡ್ತೀವಿ, ಜಗಳ ಮಾಡ್ತಾ ಮಾಡ್ತಾ ಅಡುಗೆ ಮಾಡ್ತೀವಿ, ಬೈತಾ ಬೈತಾ ಅಡುಗೆ ಮಾಡ್ತೀವಿ ಅಂದ್ರೆ ಅದು ಅದೇ ರೀತಿಯ ನಕಾರಾತ್ಮಕ ಪ್ರಭಾವವನ್ನ ಆ ವ್ಯಕ್ತಿಗಳ ಮೇಲೆ, ಅಂದ್ರೆ ಆ ಅಡುಗೆಯನ್ನು ಯಾರೆಲ್ಲ ಊಟ ಮಾಡಿರ್ತಾರಲ್ಲ ಅವ್ರ ಮೇಲೆ ಬೀರುತ್ತೆ ಸ್ನೇಹಿತರೆ. ಇದು ಸತ್ಯವಾದ ಮಾತೆ ಸ್ನೇಹಿತರೆ. ಯಾಕಂದ್ರೆ ನಾವ್ ಏನ್ ಮಾತಾಡ್ತೀವಲ್ವಾ ಆ ಶಬ್ದಗಳಿಗೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ಇಂದ ಹೊರಗೆ ಹೊರಡುವ ಪ್ರತಿಯೊಂದು ಶಬ್ದಗಳಿಗೆ ಅದರದ್ದೇ ಆದ ಊರ್ಜೆ ಅಂದ್ರೆ ತರಂಗಗಳನ್ನ ಬಿಡುಗಡೆ ಮಾಡುತ್ತೆ. ಅದು ನಾವ್ ಏನ್ ಕೆಲಸ ಮಾಡ್ತಾ ಮಾಡ್ತಾ ಆ ಮಾತುಗಳನ್ನ ಆಡ್ತೀವಲ್ವಾ, ಆ ಊರ್ಜೆಗಳು ಅದರಲ್ಲಿ ಸೇರ್ಕೊಳ್ತವೆ ಸ್ನೇಹಿತರೆ. ಹಾಗಾಗಿ ಅಡುಗೆ ಮಾಡ್ಬೇಕಾದ್ರೆ ಯಾವಾಗ್ಲೂ ಒಳ್ಳೆ ಮನಸ್ಸಿಂದ ಅಡುಗೆ ಮಾಡ್ಬೇಕು. ನಾನಿಲ್ಲಿ ಬಸಳೆ ಸೊಪ್ಪಿನ ಸಾಂಬಾರಿಗೆ ಅರ್ಧ ಕಡಿ ಕಾಯಿ ಕಡಿಯನ್ನ ತಗೊಂಡು ತುರ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಒಂದು ಈರುಳ್ಳಿಯನ್ನ ಹಾಕೊಂಡಿದ್ದೀನಿ, ಸ್ವಲ್ಪ ಶುಂಠಿಯನ್ನ ಹಾಕೊಂಡಿದ್ದೀನಿ,
ಒಂದು ಎಂಟು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ.
ಒಂದ್ ಸ್ವಲ್ಪ ಚಕ್ಕೆ ತಗೊಂಡಿದ್ದೀನಿ, ಒಂದ್ ನಾಲ್ಕು ಲವಂಗ ಹಾಕೊಂಡಿದ್ದೀನಿ, ಹಾಗೆ ಒಂದು ಮುಷ್ಟಿಯಷ್ಟು ಹಸಿ ಕೊತ್ತಂಬರಿ ಕಾಳನ್ನ ಹಾಕೊಂಡಿದ್ದೀನಿ ಸ್ನೇಹಿತರೆ. ನಾನು ಇಲ್ಲಿ ಹಸಿ ಮೆಣಸನ್ನ ಬಿಟ್ರೆ ಬೇರೆ ಯಾವ ಪದಾರ್ಥಗಳನ್ನ ಹುರ್ಕೊಂಡಿಲ್ಲ, ಉಳಿದೆಲ್ಲವನ್ನು ನಾನು ಹಸಿ ಹಸಿಯಾಗೆ ತಗೊಂಡಿದ್ದೀನಿ ಸ್ನೇಹಿತರೆ. ಟೊಮೊಟೊ ಇದ್ರೆ ನೀವು ಒಂದು ಟೊಮೊಟೊನ ಹಾಕೋಬಹುದು ಸ್ನೇಹಿತರೆ. ನನ್ನ ಹತ್ರ ಟೊಮೊಟೊ ಖಾಲಿಯಾಗಿತ್ತು, ಹಾಗಾಗಿ ನಾನು ಹುಣಸೆ ಹಣ್ಣನ್ನ ಹಾಕೊಂಡಿದ್ದೀನಿ. ಹಾಗೆ ಟೊಮೊಟೊ ಇತ್ತು ಅಂದ್ರೆ ಟೊಮೊಟೊ ಮತ್ತು ಈರುಳ್ಳಿಯನ್ನ ಕೂಡ ನೀವು ಒಗ್ಗರಣೆಗೆ ಹಾಕೋಬಹುದು. ರುಬ್ಲಿಕ್ಕೂ ಕೂಡ ಒಂದು ಟೊಮೊಟೊನ ರುಬ್ಲಿಕ್ಕೆ ಹಾಕೋಬಹುದು, ಒಂದು ಟೊಮೊಟೊನ ಒಗ್ಗರಣೆಗೆ ಹಾಕೋಬಹುದು ಸ್ನೇಹಿತರೆ. ಹಾಗೆ ನಾನು ನಾನು ಕೊತ್ತಂಬರಿ ಸೊಪ್ಪಿನ ದಂಟನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವಿಷ್ಟು ಮಸಾಲೆ ಪದಾರ್ಥಗಳನ್ನ ನಾವೀಗ ಸಣ್ಣದಾಗಿ ರುಬ್ಕೋಬೇಕು ಸ್ನೇಹಿತರೆ. ನಂತರ ಒಂದು ಪಾತ್ರೆಯನ್ನ ಇಟ್ಟು ಅದಕ್ಕೆ ಒಂದು ನಾಲ್ಕೈದು ಸ್ಪೂನು ಕೊಬ್ಬರಿ ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಯಾವ ರೀತಿ ಎಣ್ಣೆನಾದ್ರೂ ಬಳಸ್ಬೋದು. ನಾವು ನಮ್ಮ ಮನೆಯಲ್ಲಿ ಕೊಬ್ಬರಿ ಎಣ್ಣೆನೇ ಹೆಚ್ಚಾಗಿ ಬಳಸೋದು ಸ್ನೇಹಿತರೆ. ಹಾಗಾಗಿ ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ, ಹಾಗೆ ಕರಿಬೇವು, ಹಾಗೆ ಹಾಗೆ ಒಂದು ಎಂಟು ಎಸಳು ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕೊಂಡಿದ್ದೀನಿ ಸ್ನೇಹಿತರೆ. ಇದರಿಂದ ಸೊಪ್ಪಿನ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಒಂದು ಈರುಳ್ಳಿಯನ್ನ ನಾನು ಹೆಚ್ಚಿ ಒಗ್ಗರಣೆಗೆ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಇದ್ರೆ ಟೊಮೊಟೊನು ಕೂಡ ಹಾಕೋಬಹುದು ಸ್ನೇಹಿತರೆ. ಈ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ ಸ್ನೇಹಿತರೆ.
ಇವತ್ತು ಮನೆಯವರು ಮತ್ತೆ ಮಕ್ಕಳು ಎಲ್ಲರೂ ಮನೆಯಲ್ಲೇ ಇದ್ರು ಸ್ನೇಹಿತರೆ. ಹಾಗಾಗಿ ನಾನು ಮಧ್ಯಾಹ್ನದ ಅಡುಗೆನೇ ಮಾಡ್ತಾ ಇದ್ದೀನಿ. ಮನೆಯವರು ಒಂದು ವಾರ ಮನೆಯಲ್ಲಿ ಕೆಲಸ ಮಾಡ್ತಾರೆ, ಒಂದು ವಾರ ಹಳ್ಳಿ ಕಡೆ ಕೆಲಸಕ್ಕೆ ಹೋಗ್ಬಿಡ್ತಾರೆ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿದ್ದಾಗ ಮಧ್ಯಾಹ್ನದ ಅಡುಗೆ ಅಂತೂ ಮಾಡಲೇಬೇಕು ಸ್ನೇಹಿತರೆ. ಇಲ್ಲ ಅಂದರೆ ತಿಂಡಿ ಸಮಯದಲ್ಲೇ ಅವ್ರಿಗೆ ಅಡುಗೆ ಮಾಡಿ ಅವರಿಗೆ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ತೀನಿ ಸ್ನೇಹಿತರೆ. ಆವಾಗ ನಾನು ಮಧ್ಯಾಹ್ನ ಅಡುಗೆ ಮಾಡಬೇಕು ಅಂತ ಇರೋಲ್ಲ, ಬೆಳಗ್ಗೆ ತಿಂಡಿ ಜೊತೆಗೆ ಅಡುಗೆನೂ ಮಾಡಿ ಮುಗಿಸ್ಬಿಡ್ತೀನಿ. ಯಾಕಂದರೆ ಯಾಕಂದರೆ ಹಳ್ಳಿಗೆ ಹೋಗ್ಬೇಕಾದ್ರೆ ಮನೆಯವರಿಗೆ ಊಟ ಕಟ್ಟಬೇಕಾಗತ್ತೆ. ಈರುಳ್ಳಿ ಬಾಡಿದ ಮೇಲೆ ನಾನೀಗ ಬಸಳೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬಸಳೆ ಸೊಪ್ಪನ್ನು ಎಣ್ಣೆಲೇನೋ ಬೇಯಿಸ್ಕೋಬೇಕು ಅಂತ ಏನಿಲ್ಲ, ಅದ್ರ ಮೇಲೆ ಏನು ಬೇಳೆ ದಂಟನ್ನು ಬೇಯಿಸಿರ್ತೀವಲ್ವ ಅದನ್ನು ಸುರಿದು ನಂತರ ಏನು ಮಸಾಲೆಯನ್ನು ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆನೂ ಕೂಡ ಹಾಕ್ಕೊಡ್ರಿ ಸ್ನೇಹಿತರೆ. ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಕೈಯಾಡಿಸಿ ಕುದಿಲಿಕ್ಕೆ ಇಡ್ರಿ. ಕುಕ್ಕರಲ್ಲೂ ಸಹ ನೀವು ಇದೇ ಹದದಲ್ಲಿ ಮಾಡ್ಬೋದು ಸ್ನೇಹಿತರೆ. ಅಂದರೆ ಬೇಳೆನ ದಂಟನ್ನು ಮೊದಲು ಎರಡು ವಿಷಲ ಹಾಕ್ಸ್ಕೊಂಡು ನಂತರ ಸೊಪ್ಪು ಮತ್ತು ಈರುಳ್ಳಿ ಟೊಮೊಟೊ ರುಬ್ಬಿದ ಮಸಾಲೆಯನ್ನು ಸೇರಿಸಿ ಒಂದು ವಿಷಲ್ ಹಾಕ್ಸಿದ್ರೆ ರುಚಿಕರವಾದ ಬಸಳೆ ಸೊಪ್ಪಿನ ಸಾಂಬಾರ್ ಐದು ನಿಮಿಷಗಳ ಕಾಲದಲ್ಲೇ ತಯಾರಾಗತ್ತೆ ಸ್ನೇಹಿತರೆ ಕುಕ್ಕರಲ್ಲಿ. ಮಧ್ಯಾಹ್ನ ಆಗ್ತಾ ಇದ್ದ ಹಾಗೆ ನನ್ನ ಮಗ ಬೇರೆ ತುಂಬಾ ಅವಸರ ಮಾಡ್ತಾ ಇದ್ದೆ, ಅಮ್ಮ ಅಡುಗೆ ಮಾಡು ಅಡುಗೆ ಮಾಡು ಬೇಗ ಮಾಡು ಬೇಗ ಅಂತ ಹೇಳಿ. ಯಾಕಂದ್ರೆ ಅವ್ನು ಬೆಳಗ್ಗೆ ಒಂದೇ ಒಂದು ಗೋಧಿ ದೋಸೆ ತಿಂದಿದ್ದ, ಹಾಗಾಗಿ ಅವನಿಗೆ ತುಂಬಾ ಹಶ್ವಾಗ್ಬಿಟ್ಟಿತ್ತು. ಹಾಗಾಗಿ ಅಮ್ಮ ಬೇಗ ಸಾರು ಮಾಡಮ್ಮ ಬೇಗ ಸಾಂಬಾರು ಮಾಡಮ್ಮ ಅಂತೇಳಿ ತುಂಬಾ ಅಂದ್ರೆ ತುಂಬಾ ಕಾಟ ಕೊಡ್ತಾ ಇದ್ದ. ನನ್ನ ಮಗಳು ಸಹ ನನ್ನ ಜೊತೆಗೆ ಇತ್ತು, ಏನಾದ್ರೂ ನನಗೆ ಸಣ್ಣ ಪುಟ್ಟ ಸಹಾಯ ಮಾಡ್ತಾ ಇತ್ತು. ನಮ್ಮ ಮನೆಯವ್ರು ಬೇರೆ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ರಲ್ಲ ಇವತ್ತು, ಹಾಗಾಗಿ ಅವರೇ ಸ್ವಲ್ಪ ಅವನನ್ನ ಸಮಾಧಾನ ಮಾಡಿ ಅವ್ರ ಹತ್ರ ಕೂರಿಸ್ಕೊಂಡಿದ್ರು. ಒಂದ್ ಕಡೆ ಸಾಂಬಾರನ್ನ ಕುದಿಲಿಕ್ಕೆ ಬಿಟ್ಟು ಇನ್ನೊಂದ್ ಕಡೆ ಬಾಣ್ಲಿ ಇಟ್ಟು ಎಣ್ಣೆ ಬಿಸಿ ಮಾಡಕ್ಕಿಟ್ಟೆ. ಬೇಗನೆ ಸುವರ್ಣಗಡ್ಡೆಯ ಕಬಾಬನ್ನ ಮಾಡ್ಬಿಡೋಣ ಅಂತ ಹೇಳಿ. ಹಾಗೆ ಎಣ್ಣೆ ಕೂಡ ಕಾದಿತ್ತು. ಏನ್ ನಾನು ಸುವರ್ಣಗಡ್ಡೆನ ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ಲ ಅದನ್ನ ಒಂದೊಂದೇ ಎಣ್ಣೆಯಲ್ಲಿ ತೆಗೆದು ಬಿಡಬೇಕು ಸ್ನೇಹಿತರೆ. ಇದೇ ರೀತಿ ಒಟ್ಟಿಗೆ ಬಿಟ್ರೆ ಒಂದಕ್ಕೊಂದು ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ಹಾಗೆ ಸಾರು ಕೂಡ ಕುದ್ದಿತ್ತು, ಅನ್ನ ಕೂಡ ಮೊದಲೇ ಮಾಡಿಟ್ಟಿದ್ದೆ. ಹಾಗೆ ಮನೆಯವರಿಗೆ ಮಕ್ಕಳಿಗೆ ಊಟಕ್ಕೆ ಕರೆದೆ. ಮನೆಯವ್ರು ನಂದು ಇನ್ನೊಂದು ಸ್ವಲ್ಪ ಕೆಲಸ ಇದೆ, ತಡ ಆಗತ್ತೆ, ನೀನು ಮಕ್ಳಿಗೆ ಊಟ ಮಾಡಿಸು ಅಂದ್ರು. ಮಕ್ಕಳು ಮನೆಯಲ್ಲಿದ್ದಾಗ ಅಂದರೆ ವಾರದಲ್ಲಿ ಒಂದು ದಿನನಾದರೂ ನಾನೇ ಅವರಿಗೆ ಕಲಸಿ ತಿನ್ನಿಸ್ತೀನಿ ಸ್ನೇಹಿತರೆ. ಹಾಗಾಗಿ ಇವತ್ತು ನನ್ನ ಮಗ ನನ್ನ ಮಗಳು ಇಬ್ಬರು ಹಠ ಮಾಡ್ತಾ ಇದ್ರು, ಅಮ್ಮ ನನಗೆ ನೀವೇ ತಿನ್ನಿಸ್ಬೇಕು ನೀವೇ ತಿನ್ನಿಸ್ಬೇಕು ಅಂತ ಹೇಳಿ. ಹಾಗಾಗಿ ನಾನು ಒಂದ್ಸರಿ ಅಷ್ಟೇ ಸುವರ್ಣಗಡ್ಡೆಯ ಕಬಾಬನ್ನು ಮಾಡಿಕೊಂಡು ನಂತರ ಅವರಿಗೆ ಊಟವನ್ನು ಮಾಡಿಸ್ಬಂದು ನಂತರ ಮತ್ತೆ ನಮ್ಮ ಊಟಕ್ಕೆ ಬಿಸಿ ಬಿಸಿದು ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಅವರಿಗೆ ಊಟ ಮಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಅನ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನೆಲನಲ್ಲಿಯ ಗಿಡದಲ್ಲಿರುವ ಔಷಧಿಯ ಗುಣಗಳನ್ನು ಸಹ ತಿಳಿಸಿದ್ದೀನಿ. ಹಾಗೆ ಸುವರ್ಣಗಡ್ಡೆನೂ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆದಷ್ಟು ನಾವು ಮನೆಯಲ್ಲಿ ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡುವ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಹಾಗೆ ಆರೋಗ್ಯಕ್ಕೆ ಹತ್ತಿರವಾದ ವಸ್ತುಗಳನ್ನು ಬಳಸ್ಕೊಳ್ಬೇಕು. ಹಾಗೆ ಮನಸ್ಸಲ್ಲಿ ಒಳ್ಳೆಯ ಉದ್ದೇಶ ಆಲೋಚನೆಗಳನ್ನು ಇಟ್ಕೊಂಡು ಸಕಾರಾತ್ಮಕವಾಗಿ ಚಿಂತಿಸ್ತಾ ಭಗವಂತನ ಧ್ಯಾನವನ್ನು ಮಾಡ್ತಾ ಅಡುಗೆಯನ್ನು ಮಾಡಿದಾಗ ಆದಾಗ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಕುಟುಂಬ ಕೂಡ ಸಂತೋಷವಾಗಿರುತ್ತೆ ಸ್ನೇಹಿತರೆ. ನಾವು ಗೃಹಿಣಿಯರಾಗಿ ಕುಟುಂಬದ ಏಳಿಗೆಯನ್ನು ಬಯಸ್ತಾ ಇದೀವಿ ಅಂದರೆ ಖಂಡಿತ ಈ ಕುಟುಂಬಕ್ಕಾಗಿ ನಾವು ಏನು ಸಮರ್ಪಣೆಯಾಗಿರ್ತೀವಲ್ವಾ, ಒಂದು ಅಡುಗೆ ಮಾಡೋದಾಗಿರ್ಲಿ, ಕೆಲಸ ಮಾಡೋದಾಗಿರ್ಲಿ, ಎಲ್ಲದೂ ಕೂಡ ನಮ್ಮ ಕುಟುಂಬದ ಶ್ರೇಯಸ್ಸಿಗೆ ಕಾರಣವಾಗಿರುತ್ತೆ ಸ್ನೇಹಿತರೆ. ಅದು ಭೌತಿಕವಾಗಿರ್ಬೋದು, ಆಂತರಿಕವಾಗಿ ನಾವು ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ಬೆಳೆಸ್ಕೊಳ್ಬೇಕು ಅಂದ್ರೆ ಖಂಡಿತ ನಮಗೆ ನಾವು ಸ್ವಲ್ಪ ಸಮಯವನ್ನ ಕೊಟ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಬಗ್ಗೆನೂ ನಾವು ಸ್ವಲ್ಪ ಕಾಳಜಿಯನ್ನು ವಹಿಸ್ಬೇಕು.
ನಮ್ಮ ಬಗ್ಗೆ ಹೇಳ್ಕೊಳ್ಳೋದು ದೊಡ್ಡದಲ್ಲ ಸ್ನೇಹಿತರೆ, ಆದರೆ ನಾವು ಒಂದು ಪ್ರೇರಣಾತ್ಮಕವಾಗಿ ನಿಮಗೆ ಏನಾದರೂ ಒಂದು ಒಳ್ಳೆಯದನ್ನು ಕೊಟ್ಟಾಗ ಮಾತ್ರ ನಾವು ಏನೇ ಕೆಲಸ ಮಾಡಿರಲಿ ಅದರಲ್ಲಿ ನಮಗೆ ಒಂದು ಫಲ ಅಂತ ಸಿಗತ್ತೆ ಸ್ನೇಹಿತರೆ. ಆ ಉದ್ದೇಶದಿಂದ ಪ್ರೇರಣಾತ್ಮಕ ವಿಚಾರಗಳೊಂದಿಗೆ ನಿಮ್ಮ ಜೊತೆ ನಾನು ಅಡುಗೆಯನ್ನು ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಜೀವನದ ಪಯಣದಲ್ಲಿ ಒಂದಿರತ್ತೆ, ಒಂದಿರಲ್ಲ, ಒಂದ್ ಸಿಗತ್ತೆ, ಒಂದ್ ಸಿಗಲ್ಲ ಸ್ನೇಹಿತರೆ. ಹಾಗಾಗಿ ಖಿನ್ನತೆಗೆ ಕುಸಿಯದೆ ಏನ್ ಸಿಕ್ಕಿರತ್ತಲ್ಲ ಅದೇ ಜೀವನವನ್ನ ನಾವು ಪರಿಪೂರ್ಣವಾಗಿ ಒಳ್ಳೆ ರೀತಿಲಿ ಒಪ್ಕೋಬೇಕು. ಅದನ್ನ ಒಳ್ಳೆ ರೀತಿಲಿ ಉತ್ತಮವಾಗಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು ಸ್ನೇಹಿತರೆ. ಒಂದು ಜಾಣ್ಮೆ, ಒಂದು ಬುದ್ಧಿವಂತಿಕೆ ಅನ್ನೋದು ನಮ್ಮಲ್ಲಿ ಇದ್ದೇ ಇರತ್ತೆ. ಅದ್ರ ಪ್ರಕಾರ ನಾವು ದಿನನಿತ್ಯ ಕೆಲಸವನ್ನ ಮಾಡಿಕೊಂಡು ಒಳ್ಳೆ ರೀತಿಲಿ ನಮ್ಮ ಕುಟುಂಬದ ಜೊತೆ ನಾವು ಸಾಗಿದಾಗ ಮಾತ್ರ ಪ್ರೀತಿ ವಿಶ್ವಾಸದಿಂದ ನಮ್ಮ ಕುಟುಂಬವನ್ನ ನಾವು ನೋಡ್ಕೊಳ್ಳಿಕ್ಕೆ ಸಾಧ್ಯ. ಅದ್ಬಿಟ್ಟು ಅದಿಲ್ಲ ಇದಿಲ್ಲ ಅಂತ ಹೇಳಿ ನಾವು ಕೊರಗ್ತಾ ಪದೇ ಪದೇ ಕಿರಿಕಿರಿ ಮನೇಲಿ ಮಾಡ್ಕೊಳ್ತಾ ಜಗಳ ಅದು ಇದು ಮಾಡ್ಕೊಂಡ್ರೆ ಜೀವನದಲ್ಲಿ ನಾವು ಸಾಧನೆ ಮಾಡೋದಾದ್ರೂ ಏನಿದೆ ಹೇಳ್ರಿ. ನಾವು ಮಾಡೋ ಯಾವುದೇ ಕೆಲಸ ಇರಲಿ, ನಾವು ಹೊರಗಡೆ ಹೋಗಿ ಕೆಲಸ ಮಾಡ್ತಿದೀವಿ ಅಂದ್ರೆ ಅದೇ ಆಗಿರ್ಲಿ, ಮನೆಯಲ್ಲೇ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಅದೇ ಆಗಿರ್ಲಿ, ಅದನ್ನ ನಾವು ಪರಿಪೂರ್ಣವಾಗಿ ಪ್ರೀತಿಸ್ಬೇಕು. ಆತ್ಮವಿಶ್ವಾಸದಿಂದ ಬಂದದ್ದನ್ನೆಲ್ಲ ಎದುರಿಸ್ತಾ ಒಳ್ಳೆಯ ರೀತಿಯಲ್ಲಿ ಜೀವನವನ್ನ ಒಪ್ಕೊಂಡು ಇರೋ ಜೀವನದಲ್ಲೇ ಸುಖ, ನೆಮ್ಮದಿ, ಶಾಂತಿಯನ್ನ ಕಂಡುಕೊಳ್ಳುವ ರೀತಿಯಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ರೀತಿಯಲ್ಲಿ ನಾವು ಪರಿಶ್ರಮ ಪಡ್ತಾ ಪಡ್ತಾ ನಮ್ಮ ಕುಟುಂಬವನ್ನ ಮುಂದೆ ಸಾಗಿಸ್ತಾ ಹೋಗ್ಬೇಕು ಸ್ನೇಹಿತರೆ. ಇದೇ ನಿಜವಾದ ಜೀವನ. ಅದಿಲ್ಲ ಇದಿಲ್ಲ, ಅದಿಲ್ಲ ಇದಿಲ್ಲ, ಇದ್ಯಾಕೆ ಹೀಗೆ ಅದ್ಯಾಕೆ ಹೀಗೆ ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಂಡು ಇಡೀ ಜೀವನವನ್ನ ಪ್ರಶ್ನೆಯಲ್ಲೇ ಮುಳುಗಿಸ್ಕೋಬಾರ್ದು ಸ್ನೇಹಿತರೆ. ಜೀವನದಲ್ಲಿ ಪ್ರಶ್ನೆಗಳಿದಾವೆ ಅಂದ್ರೆ ಖಂಡಿತ ಉತ್ತರನೂ ಇದಾವೆ ಸ್ನೇಹಿತರೆ. ಹಾಗೆ ನನ್ನ ಮಧ್ಯಾಹ್ನದ ಬ್ಲಾಗ್ ಹೀಗಿತ್ತು ಸ್ನೇಹಿತರೆ. ಆ ಮಧ್ಯಾಹ್ನದ ಮೇಲೆ ನಾನು ಮಕ್ಕಳನ್ನ ಸ್ವಲ್ಪ ಹೊತ್ತು ಮಲಗಿಸಿ ನಂತರ ಬಂದು ನಾನು ಸ್ವಲ್ಪ ಅಲೋವೆರಾ ಗಿಡಗಳನ್ನ ಹಚ್ಚಬೇಕಾಗಿತ್ತು ಸ್ನೇಹಿತರೆ. ಅಂದ್ರೆ ಎಲ್ಲ ಒಂದೇ ಕಡೆ ಗುಂಪಾಗಿ ಬೆಳೆದ್ಬಿಟ್ಟಿದ್ವು. ಮಳೆ ಎರಡು ತಿಂಗಳು ಬಿಡದೆ ಇರೋದ್ರಿಂದ
ಯಾವುದೇ ರೀತಿ ಗಿಡಗಳನ್ನ ಕಿತ್ತು ಹಚ್ಚೋದು ಮಾಡಕ್ಕಾಗ್ಲೇ ಇಲ್ಲ. ಯಾಕಂದ್ರೆ ಮಳೆ ಸ್ವಲ್ಪನೂ ಬಿಡ್ಲೇ ಇಲ್ಲ ನಮ್ಮ ಕಡೆ, ಇನ್ನೂ ಬಿಟ್ಟಿಲ್ಲ ಸ್ನೇಹಿತರೆ.
ಇವತ್ತೊಂದು ಸ್ವಲ್ಪ ಮಳೆ ಹೊಳವು ಕೊಟ್ಟಿತ್ತು. ಹಾಗಾಗಿ ಹಿಂದ್ಗಡೆ ಬಂದು ಇವತ್ತು ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನ ಕಿತ್ತು ಆ ಗಿಡಗಳನ್ನ ಬೇರೆ ಕಡೆ ನೆಡ್ತಾ ಇದ್ದೆ ಸ್ನೇಹಿತರೆ. ಅದರಲ್ಲಿ ಅಲೋವೆರಾದ ಸಸಿಗಳು ಒಂದು ಐದಾರು ಒಂದೇ ಕಡೆ ಆಗ್ಬಿಟ್ಟಿದ್ವು. ಅವುಗಳನ್ನ ನಾನೆಲ್ಲ ಕಿತ್ತು ಇಲ್ಲಿ ಬೇರೆ ಬೇರೆಯಾಗಿ ಬಿಡಿ ಬಿಡಿಯಾಗಿ ನೆಟ್ಟಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ನಾನು ಅಲೋವೆರಾನು ಸಹ ಬಹಳ ಉಪಯೋಗಿಸ್ತೀನಿ, ಕಷಾಯ ಮಾಡ್ಕೊಂಡು ಕುಡಿತೀನಿ, ಉಪಯೋಗಿಸ್ತೀನಿ, ತಲೆಗೆ ಹಚ್ಕೊಳ್ತೀವಿ. ಹಾಗಾಗಿ ನಾನು ಅಲೋವೆರಾದ ಗಿಡಗಳನ್ನು ಸಹ ತುಂಬಾ ಜೋಪಾನ ಮಾಡಿ ಬೆಳೆಸ್ಕೊಳ್ತೀನಿ ಸ್ನೇಹಿತರೆ. ನಾನೆಲ್ಲ ಲೋಳೆ ಸರದ ಗಿಡಗಳನ್ನ ನೆಡ್ತಾ ಇದ್ದೆ ಸ್ನೇಹಿತರೆ. ಹಾಗೆ ಮಣ್ಣು ಕೆಳಗಡೆ ಜರಿಯುತ್ತೇನೋ ಅಂತ ಹೇಳಿ ಅನ್ಕೊಂಡು ನಮ್ಮ ಮನೆಯವರು ಆ ಇಟ್ಟಿಗೆಗಳನ್ನೆಲ್ಲ ಜೋಡಿಸಿ ಸಿಮೆಂಟ್ ಮಾಡ್ಕೊಡ್ತೀನಿ ತಡಿ ಅಂತ ಹೇಳಿ ಅವರು ಕೂಡ ಸ್ವಲ್ಪ ಸಿಮೆಂಟು ಮರಳು ಮನೆಯಲ್ಲೇ ಇತ್ತು, ಅದನ್ನ ಬಳಸಿ ಅಲೋವೆರಾ ಗಿಡದ ಸುತ್ತ ಇಟ್ಟಿಗೆಯನ್ನ ಕಟ್ಕೊಟ್ರು ಸ್ನೇಹಿತರೆ. ಇವತ್ತು ಬೆಳಗ್ಗೆ ನಾನು ಬಟ್ಟೆ ತೊಳಿಲಿಲ್ಲ, ಹಾಗಾಗಿ ಬೇಗ ಬೇಗ ಸ್ವಲ್ಪ ಬಟ್ಟೆನೂ ತೊಳೆದು ಹಾಕ್ತೆ ಸ್ನೇಹಿತರೆ. ಅವತ್ ದಿನನಿತ್ಯ ಅವತ್ತಿನ ಬಟ್ಟೆ ಅವತ್ತೇ ತೊಳೆದು ಹಾಕ್ಬಿಡ್ತೀನಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮಾರನೇ ದಿನ ನಾನು ಮತ್ತೆ ಬಟ್ಟೆನ ಇಟ್ಕೊಳ್ಳೋದಿಲ್ಲ, ಯಾಕಂದ್ರೆ ತುಂಬಾ ಜಾಸ್ತಿ ಆಗ್ಬಿಡುತ್ತಲ್ಲ. ಹಾಗಾಗಿ ಅವತ್ತಿನ ಕೆಲಸ ಅವತ್ತು ಎಷ್ಟಿರುತ್ತೋ ಅಷ್ಟು ಪರಿಪೂರ್ಣವಾಗಿ ಮಾಡಿ ಮುಗಿಸೋ ಅಭ್ಯಾಸವನ್ನೇ ನಾನು ಯಾವಾಗಲೂ ಇಟ್ಕೊಳ್ತಾ ಬಂದಿದ್ದೀನಿ. ಹಾಗಾಗಿ ನನಗೆ ಕೆಲಸ ಮಾಡೋದು ಬಹಳ ಹಗುರ ಅನ್ಸುತ್ತೆ, ಹಗುರ ಅನ್ಸುತ್ತೆ, ಹಾಗೆ ಬೇಜಾರು ಕೂಡ ಆಗೋದಿಲ್ಲ. ಅವತ್ತಿನ ಕೆಲಸ ಅವತ್ತು ದಿನನಿತ್ಯದ ಕರ್ಮದ ತರ ಮಾಡಿ ಮುಗಿಸ್ಬಿಡ್ತೀನಿ ಸ್ನೇಹಿತರೆ. ಅಂದ್ರೆ ನಾನು ಕೆಲಸನ ಬಹಳ ಪ್ರೀತಿಸ್ತೀನಿ, ಹಾಗಾಗಿ ಅದು ನನಗೆ ಬಹಳ ಕಷ್ಟ ಅಂತ ಅನ್ಸೋದಿಲ್ಲ. ಹಾಗಾಗಿ ನಾವು ಯಾವ ಕೆಲಸ ಮಾಡ್ತೀವೋ ಆ ಕೆಲಸವನ್ನ ಮೊದಲು ನಾವು ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಆದರಿಸ್ಬೇಕು. ಒಬ್ಬ ವ್ಯಕ್ತಿಗೆ ಅಷ್ಟೇ ನಾವು ಗೌರವ ಕೊಡೋದಲ್ಲ, ನಾವು ಮಾಡೋ ಕೆಲಸಕ್ಕೂ ಗೌರವ ಕೊಟ್ಟಾಗ ಅದು ನಮಗೆ ಕಷ್ಟ ಅಂತ ಹೇಳಿ ಅನ್ಸೋದಿಲ್ಲ ಸ್ನೇಹಿತರೆ.
ನೋಡಿದ್ರೆ ಆಗಲೇ ಮಳೆನೂ ಶುರುವಾಯಿತು. ಹಾಗೆ ಮಕ್ಕಳು ಕೂಡ ಎದ್ದಿದ್ರು, ಹಾಗೆ ಹೋಮ್ವರ್ಕ್ ಕೂಡ ಮಾಡಿಸ್ದೆ. ನಾನು ಕೂಡ ಸಂಜೆ ನಮ್ಮ ಮನೆಯವರಿಗೆ ಸ್ವಲ್ಪ ಕಾಫಿ ಮಾಡಿಕೊಟ್ಟೆ. ದಿನನಿತ್ಯ ಇಷ್ಟು ಕೆಲಸ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಅದು ಇನ್ನು ಮೇಲ್ಮೇಲ್ಮುಖವಾಗಿ ತೋರಿಸಿರೋದಷ್ಟೇ. ಇನ್ನು ಕಾಳೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ನಾಳೆ ಗಣಿ ಮಾಡ್ಕೊಳ್ಬೇಕು, ಹಾಗೆ ರವೆನ ಬೀಸ್ಕೊಳ್ಬೇಕು. ಈ ರೀತಿ ಸಣ್ಣ ಪುಟ್ಟ ಕೆಲಸ ಅಂತೂ ಇದ್ದೇ ಇರುತ್ತೆ. ನನ್ನ ದಿನನಿತ್ಯದ ಕೆಲಸ ಇದೇ ರೀತಿ ಇರುತ್ತೆ ಸ್ನೇಹಿತರೆ. ನನ್ನ ಈ ಬ್ಲಾಗ್ ನಿಮಗೆ ಇಷ್ಟವಾಯಿತು ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ತುಂಬಾ ಜನಕ್ಕೆ ವಿಡಿಯೋನ ಶೇರ್ ಮಾಡಿ.